ಜಾನ್ವಿ ಮತ್ತೆ ಜಯಂತ್ ಅವರು ರಿಯಲ್ ಲೈಫ್ ನಲ್ಲಿ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸಿಹಿ ಸುದ್ದಿಗಳು ಏನಪ್ಪಾ ಅಂದ್ರೆ, ಇದೀಗ ಗಣೇಶೋತ್ಸವದ ಅದ್ಭುತ ಕಾರ್ಯಕ್ರಮ ಚಿತ್ರದುರ್ಗದಲ್ಲಿ ಮಾಡಿದ್ರು, ಅದು ಕೂಡ ಬರ್ತದೆ. ಜಯಂತ್ ಪಾತ್ರಧಾರಿಯ Deepak ಸುಬ್ರಹ್ಮಣ್ಯ ಅವರ ಒಂದು ಹೊಸ ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ. ಅದುವೇ ಮಿಸ್ಟರ್ ರಾಣಿ ಅಂತ. ಇದರ ಒಂದು ಫಸ್ಟ್ ಲುಕ್ ಪೋಸ್ಟರ್ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಅನಾವರಣಗೊಳ್ಳಲಿದೆ. Deepak ಸುಬ್ರಹ್ಮಣ್ಯ ಅವರು ಜಯಂತ್ ಪಾತ್ರವನ್ನ ಎಷ್ಟು ಅದ್ಭುತವಾಗಿ ನಡೆಸ್ತಾ ಇದ್ದಾರೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಇವರ ನಟನೆ ಸೂಪರ್, ಮತ್ತೆ ಒಂದು ಅದ್ಭುತ TRP ಕೂಡ ಪಡೆದುಕೊಂಡಿದೆ. ಇನ್ನ ಜಾನ್ವಿಯಾಗಿ ಅದ್ಭುತವಾಗಿ Chandana ಅವರು ನಡೆಸ್ತಾ ಇದ್ದಾರೆ. ಅವ್ರದ್ದು ಕೂಡ ಒಂದು ಪ್ರಮುಖ ಪಾತ್ರ. ಇಬ್ಬರ ಒಂದು ಜೋಡಿ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಜೊತೆಗೆ ಸೂಪರ್ ಆಗಿ ಡ್ಯಾನ್ಸ್ ಸಹ ಮಾಡ್ತಾರೆ. ನಿಮ್ಗೂ ಕೂಡ ಈ ಒಂದು ಜೋಡಿ ಇಷ್ಟನಾ? Deepak ಅವರು ನೋಡಿ ಸಿನಿಮಾಗೂ ಕೂಡ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಒಂದೊಳ್ಳೆ ಆಫರ್ ಅನ್ನ ಗಿಟ್ಟಿಸ್ಕೊಂಡಿದ್ದಾರೆ. ಲಕ್ಷ್ಮೀ ನಿವಾಸ ಮೂಲಕ ಫೇಮಸ್ ಆದಂತ ಜಯಂತ್ ಪಾತ್ರವನ್ನ ಮಾಡುತ್ತಿದ್ದಂತ Deepak ಅವರು ಇದೀಗ ಸಿನಿಮಾ ಅವಕಾಶವನ್ನ ಪಡೆದುಕೊಂಡಿದ್ದು ತುಂಬಾ ಚೆನ್ನಾಗಿ ನಡೆಸಿದ್ದಾರೆ. ಇನ್ನೇನು ಆದಷ್ಟು ಬೇಗ ರಿಲೀಸ್ ಆಗುತ್ತೆ. ಮಿಸ್ಟರ್ ರಾಣಿ ಅಂತ ಒಂದು ಸಿನಿಮಾಗೆ ಟೈಟಲ್ ನ ಕೂಡ ಇಟ್ಟಿದ್ದಾರೆ. ಫಸ್ಟ್ ಲುಕ್ ಪೋಸ್ಟರ್ ಕೂಡ ರಿಲೀಸ್ ಆಗಲಿದೆ. ನೀವು ಕೂಡ ಈ ಒಂದು ಸಿನಿಮಾನ ನೋಡ್ತೀರಾ? ಮತ್ತೆ ಗಣೇಶೋತ್ಸವ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಚಿತ್ರದುರ್ಗದಲ್ಲಿ ಮಾಡ್ಕೊಂಡಿದ್ರು. ಹಬ್ಬದ ದಿನ ಒಂದು ಗಣೇಶೋತ್ಸವದ ಸಂಭ್ರಮ, Deepak ಮತ್ತೆ Chandana ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸೊ ಅವರ ಒಂದು ತುಂಟಾಟ, ಸೊ ಒಂದು ತರಲೆ ತಮಾಷೆ ಎಲ್ಲವನ್ನೂ ಕೂಡ ನೋಡ್ಬಹುದು. ಕಾರ್ಯಕ್ರಮ ಮಿಸ್ ಮಾಡದೆ ನೋಡಿ. Chandana ಮತ್ತೆ Deepak ಅದ್ಭುತ ಜೋಡಿ, ಡೌಟೇ ಇಲ್ಲ. TRP ಅಲ್ಲೂ ಸಹ ಮುಂಚೂಣಿಯಲ್ಲಿದೆ. ಎಲ್ಲೇ ಹೋದ್ರು ಕೂಡ ಜನರು ಇವರನ್ನ ಗುರ್ತಿಡಿಯುತ್ತಾರೆ. ಮುದ್ದುಮರಿ, ಚಿನುಮರಿ ಅಂತ ಕೂಡ Chandana ಅವರನ್ನ ಕರೀತಾರೆ. ಸೊ ಅಷ್ಟರ ಮಟ್ಟಿಗೆ ಧಾರಾವಾಹಿನ ಹಚ್ಕೊಂಡ್ಬಿಟ್ಟಿದ್ದಾರೆ, ಕ್ಯಾರೆಕ್ಟರ್ ಅನ್ನ ಹಚ್ಕೊಂಡಿದ್ದಾರೆ ಅಭಿಮಾನಿಗಳು.